ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಸಂಘದಲ್ಲಿ ಮುದ್ದತ್ ಠೇವಿಟ್ಟು ಸಹಕರಿಸಿದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನೆ ಪೂರೈಸಿದ ನಿರ್ಬಾನ್ ರಾಜಶೇಖರ್ ಮರಿಯಣ್ಣವರ್ ಅಂಡ್ ಕಂಪನಿ ಲೆಕ್ಕ ಪರಿಶೋಧಕರು ಬಾದಾಮಿ ಇವರಿಗೂ ಹಾಗೂ ಮ್ಯಾನೇಜರ್ ಕೆನರಾ ಬ್ಯಾಂಕ್ ಕೆರೂರು ಅಲ್ಲಿ ರೂಪಾಯಿ ಹತ್ತು ಲಕ್ಷದ ತೊಂಬತ್ತಾರು ಸಾವಿರದ ಆರುನೂರ ಎಂಬತ್ತು ರೂಪಾಯಿಗಳ ಮುದ್ದತ್ತು ಠೇವು ಹೊಂದಿದೆಯಲ್ಲದೆ ಸಂಘ ರೂಪಾಯಿ ಇಪ್ಪತ್ತೊಂದು ಲಕ್ಷದ ನಲವತ್ತು ಸಾವಿರದ ಐದುನೂರ ಮೂವತ್ತೊಂದು ಮೂವತ್ತಾರು ಪೈಸೆ ಲಾಭ ಗಳಿಸಿ ಲಾಭಾಂಶ ಹಂಚಲು ತಮ್ಮೆಲ್ಲರ ಸಹಕಾರದ ಫಲ. ನಮ್ಮ ಸಂಘದ ವಸೂಲಿ ಕಾರ್ಯದಲ್ಲಿ ಸಹಕಾರ ತೋರಿ ಶ್ರಮವಹಿಸಿದ ಶ್ರೀ ಕೇಶವ ವಾಮನ್ ಪೆಟ್ಲೂರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬದಾಮಿ ಹಾಗೂ ಶ್ರೀ ಎಂ ಬಿ ದೊಡ್ಡಪ್ಪನವರ್ ತಾಲೂಕಾ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಬಾದಾಮಿ, ಶ್ರೀ ಬಿ ಎಸ್ ಹರಿಗೇರಿ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಬಾದಾಮಿ, ಶ್ರೀ ಎಂ ಎಂ ನಾಗ್ ಸಹಾಯಕ ನಿರ್ದೇಶಕರು ಅಕ್ಷರದಾಸೋಹ ಯೋಜನೆ ಬಾದಾಮಿ.
ಅವಂದೇ ನಿಮ್ದೇನಂದ್ರೆ ಇದು ನಡೆದಿಲ್ಲ. ಸಂಘ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು ಹೆಂಗಿರ್ಬೇಕಂದ್ರೆ ನೀರಿನ ಹನಿಗಳಾಗಿರ್ಬೇಕು. ಮಳೆ ನೀರಿನ ಹನಿ ಏನು ಹನಿ ಹನಿಯಾಗಿ ಇವತ್ತು ಹಳ್ಳ ಹಳ್ಳ ಹೋಗಿ ನದಿ ನದಿ ಹೋಗಿ ಸಮುದ್ರ ಆಗಿ ಹಾಗೆ ಈ ಜೀವ ಜಲ ಆಗಿ ಪ್ರಾಣಿ ಪಕ್ಷಿಗಳಿಗೆ ಮಾನವರಿಗೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ಆ ರೀತಿಯಲ್ಲಿ ತಾವೆಲ್ಲರೂ ಆ ಶೇರ್ ಮಾಡಿದಂತ ಹಣ ಇದು ತಮಗೆ. ಯಾಕಪ್ಪ ಅಂದ್ರೆ ನೀವೊಂದು ಗೌರವಯುತವಾದಂತ ಹುದ್ದೆಯಲ್ಲಿರೋರು, ನೀವು ಹೋಗಿ ಮತ್ತೊಬ್ಬರ ಕಡೆ ಬ್ಯಾಂಕ್ನಾಗ ಹೋಗಿ ನಮಗೆ ನೀವು ಸಾಲ ಅದು ಇದು ಬೇಕಂತೇಳಿ ಯಾರಾದ್ರ ಕಡೆ ಹೋಗಿ ಕೈ ಒಡ್ಡು ನಿಂದಿರ್ಲಾರ್ದೆ ಏನಿಲ್ಲ ಶಿಕ್ಷಕರುಗಳು ತಾವು ಕೂಡಿದೊಂದು ಮಾಡಿ ಇದನ್ನು ಬೆಳೆಸಲಿಕ್ಕೆ ಹತ್ತಿದಿರಿ. ಇದು ಇದೇ ರೀತಿ ಹೆಚ್ಚೆಚ್ಚು ಬೆಳಿತಾ ಹೋಗ್ಬೇಕು. ಯಾಕಂದ್ರೆ ನಾನು ಇದು ಲಾಭ ನೋಡಿದ ಈ ವರ್ಷದ ಇಪ್ಪತ್ತೊಂದು ಲಕ್ಷ ನಲವತ್ತು ಸಾವಿರ ಚಿಲ್ಲರೆ. ನಾನು ಪಿ ಕೆ ಪಿ ಎಸ್ ಅಧ್ಯಕ್ಷ ಇದ್ದೇನೆ, ಇನ್ನ ಮುಲಿಕೆರೆ ಎರಡನೇ ಅವಧಿ ಅಧ್ಯಕ್ಷ. ಅಲ್ಲೇ ಐದಾರು ಕೋಟಿ, ಇದು ಮೂರು ಕೋಟಿ ಸಮಥಿಂಗ್ ದುಡಿ ಬಂಡವಾಳ ಐತಿ, ಇದು ಬಹಳ ಕಡಿಮೆ ಇದೆ, ದೊಡ್ಡ ಲಾಭ ಆಗಿದೆ. ನಮ್ ನಾಲ್ಕೈದು ಕೋಟಿ ಇದೆ, ನಾಲ್ಕೈದು ಲಕ್ಷ ಲಾಭ ಇಲ್ಲ. ಯಾಕಂದ್ರೆ ನಾವು ಅಲ್ಲಿ ಜೀರೋ ಪರ್ಸೆಂಟ್ ಒಳಗೆ ಸಾಲ ಕೊಡ್ತಾರೆ ರೈತರಿಗೆ, ಮೂರ್ ಪರ್ಸೆಂಟ್ ಅಷ್ಟೇ ಬರ್ತಿದೆ. ಇದು ನನಗೆ ಅನ್ಸೋ ಮಟ್ಟಿಗೆ ಇಲ್ಲಿ ಹನ್ನೆರಡು ಹನ್ನೊಂದು ಪರ್ಸೆಂಟ್ ಇರ್ಬೋದು ಅಂತ ಅನಿಸ್ತದಲ್ಲ. ಒಂಬತ್ ಒಂಬತ್ತು ಹತ್ತು ಹನ್ನೆರಡು ಹಿಂಗೇನು ಹೆಚ್ಚು ಕಡಿಮೆ ಅಷ್ಟೇ, ಒಂಬತ್ತು ಪರ್ಸೆಂಟ್ ಲಾಸ್ಟ್ ಡಿವೈಡ್ ಪರ್ಸೆಂಟ್ ಅಷ್ಟೇ. ನಮ್ ನಮ್ದ ಇಂದ ತಾವು ಈ ಸಂಸ್ಥೆಯನ್ನ ನಡೆಸ್ಕೊತಾ ಹೊಂಟಿದ್ದೀರಿ. ಅದೇ ರೀತಿ ಮುಂದೆ ಕೂಡ ತಾವೆಲ್ಲರೂ ಇವತ್ತು ಇವ್ರು ಇರ್ಬೋದು, ನಾಳೆ ಮತ್ತೊಬ್ಬರು ಬರ್ಬೋದು, ಅದೇನ್ ಅಧಿಕಾರ ಯಾರಿಗೆ ಶಾಶ್ವತ ಅಲ್ಲ. ಈ ಸಂಸ್ಥೆ ಕಟ್ಟಿ ಬೆಳೆಸೋದನ್ನ ದೊಡ್ಡದಿರ್ತ. ಅದೇನು ಹೇಳಿದ್ನಲ್ಲ, ನೀರಿನ ಹನಿ ಹನಿಯಾಗಿ ಎಣ್ಣೆ ನೀರು ಆದಂಗ ಆಗ್ಬಾರ್ದು, ಮಿಕ್ಸ್ ಆಗ್ಬಾರ್ದು. ಸಹಕಾರಿ ಸಂಸ್ಥೆಗಳನ್ನು ನೀರಿನ ಹನಿ ಆದಂಗಾಗಿ ಎಲ್ಲರೂ ಕೂಡ ಬೆಳೆಸಿದರ ಸಂಸ್ಥೆಗಳು ಆಗ್ತದ, ನಿಮ್ಗೆಲ್ಲರಿಗೆ ಅನುಕೂಲ ಆಗ್ತದ ಮತ್ತು ಬಡಬಗ್ಗರಿಗೆ ಇದರಿಂದ ಅನುಕೂಲ ಆಗ್ತದ ಅಂತೇಳಿ ನಾನು ಹೇಳುತ್ತಾ, ಯಾಕಂದ್ರೆ ಈ ಸಂಪತ್ತಕ್ಕಿಂತ ಏನ್ ತಾವೆಲ್ಲ ಗುರುರಿಂದ ಶಿಕ್ಷಕರಿಂದ ತಾವಿದ್ದೀರಿ, ಆ ವೃತ್ತಿಯನ್ನ ತಾವು ಮಾಡ್ತೀರಿ. ಈ ಸಂಪತ್ತಿಗಿಂತ ತಾವು ಕೊಡುವಂತ ವಿದ್ಯೆ, ಜ್ಞಾನ ಸಂಪತ್ತು ಅದರ ಮುಂದೆ ಇದೆ, ಅದು ಸಂಪತ್ತಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳು. ಯಾಕೆಂದ್ರೆ ನಾವು ನೋಡ್ತೀವಿ, ದೊಡ್ಡ ಮಳೆ ಅಂತಂದ್ರೆ ಹೊಳೆ ದಂಡೆ ಅಲ್ಲಿ ಇಲ್ಲಿ ಇದ್ದಾರೆ, ಏ ಅವಂದು ಅದು ಕೊಚ್ಕೊಂಡು ಹೋತ್, ಇದು ಕೊಚ್ಕೊಂಡು ಹೋತ್, ಅಷ್ಟ್ ಎಕರೆ ಹೊಲ ಹೋತ್, ಅವನ್ ಮನ್ಯಾಗ ನೀರ್ ಹೋಗಿ ಇದು ಹಾಳಾತ್ ಅದ ಹಾಳಾತ್ ಅಂತ ಹೇಳಿ. ಆದ್ರೆ ನೀವು ಕೊಟ್ಟಂತ ಜ್ಞಾನ ಸಂಪತ್ತೇನಿದೆ, ವಿದ್ಯಾ ಸಂಪತ್ತೇನಿದೆ, ಎಲ್ಲಿ ಕೊಚ್ಕೊಂಡು ಹೋಗಲ್ಲ, ಯಾರು ಪಾಲ್ ಮಾಡಕ್ ಬರ್ಲಾರ್ದಂಥದ್ದು, ಎಲ್ಲಿ ಹೋದ್ರು ಬದುಕಿ ಬರುವಂತಹ ವಿದ್ಯಾ ಜ್ಞಾನ ಸಂಪತ್ತನ್ನ ತಾವು ಕೊಡ್ತೀರಿ. ಅದಕ್ಕೆ ನಮಗೆ ಎಷ್ಟೇ ಕೃತಜ್ಞತೆಗಳ ಧನ್ಯವಾದ ಹೇಳಿದ್ರು ಕಡಿಮೆ ಇದೆ. ಅದೇ ತಮ್ಮಿಂದ ಇದು ಒಳ್ಳೆ ರೀತಿಯಿಂದ ಸಂಸ್ಥೆ ನಡೀಲಿ, ಅದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ವಿದ್ಯಾ ಸಂಪತ್ತು, ಜ್ಞಾನ ಸಂಪತ್ತು ಹೆಚ್ಚೆಚ್ಚು ಕೊಡುವಂತವರು ತಾವು ಆಗ್ಲಿ, ಕೊಡುವಂತ ಶಕ್ತಿ ಆ ಭಗವಂತ ತಮಗೆಲ್ಲರಿಗೆ ಕರುಣಿಸಲಿ ಅಂತೇಳಿ ನಾನು ಬೇಡಿಕೊಂಡು ನಾನು ಎರಡು ಮಾತು.
ಇದ್ರೂ ಕೂಡ ಹತ್ತು ರೂಪಾಯಿನೂ ಕೂಡ ಸೊಸೈಟಿ ತಮ್ಮ ಅಳಿಲು ಸೇವೆಯನ್ನು ಸೇವಿಸಿ ಇವತ್ತ ಬೃಹತ್ವಾದ ಈ ಸೊಸೈಟಿಯನ್ನ ನಮ್ಮ ನಿಮ್ಮೆಲ್ಲರ ಕೈಯಾಗ ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಈ ಸೊಸೈಟಿ ಈ ಭಾಗದೊಳಗೆ ಬಹಳ ಚೆನ್ನಾಗಿ ಕೆಲಸ ಮಾಡಿದೆ. ಯಾಕಂದ್ರೆ ಹಿಂದಿನ ಸಾಕಷ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಇದನ್ನು ಚೆನ್ನಾಗಿ ಸೊಸೈಟಿ ಲಾಭಾಂಶದ ಜೊತೆಗೆ ಎಲ್ಲಾ ಶಿಕ್ಷಕರಿಗೂ ಸಹಾಯ ಮಾಡ್ತಾ ಬಂದಿದ್ದಾರೆ. ನಮ್ಮ ಶಿಕ್ಷಕರಿಗೆ ಇವತ್ತ ಸಾಲ ಸಿಗ್ಬೇಕಾದ್ರೆ ಹಲವಾರು ಬ್ಯಾಂಕ್ಗಳು ಮುಂದೆ ಹೋಗಿತ್ತಪ್ಪ ಅಂದ್ರೆ ನೂರ ಎಂಟು ಕಾಗದ ಕೇಳ್ತಾರೆ, ತಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಗೆ ಏನೋ ಒಂದು ಸಮಸ್ಯೆ ಬಂತಪ್ಪ ಅಂದ್ರೆ ನಮ್ಮ ಮಕ್ಕಳ ಎಜುಕೇಶನ್ ಆಗಲಿ, ಅಥವಾ ಏನೋ ಒಂದು ಮನಿ ಕಟ್ಟೋದಾಗ್ಲಿ, ಒಂದು ಜಾಗ ತಗೊಂಡಾಗ್ಲಿ, ಅಥವಾ ಮಕ್ಕಳ ಮದುವೆ ಆಗಲಿ, ತತ್ ತುರ್ತವಾಗಿ ನಮಗೆ ದುಡ್ಡು ಬೇಕಪ್ಪ ಅಂದ್ರೆ ಸೊಸೈಟಿ ಬಂದು ಕೇವಲ ಒಂದಿಬ್ಬರು ಮೆಂಬರ್ಗಳ ಸಹಿ ಮಾಡ್ತೀವಿ, ತಕ್ಷಣದಿಂದ ಮುಂಜಾನೆ ಕೊಟ್ಟರು ಸಂಜೆಗೆ ದುಡ್ಡು ಕೊಡುವಂತ ಒಂದು ವ್ಯವಸ್ಥೆ ಸೊಸೈಟಿಯಿಂದ ಆಗ್ತದೆ. ಆ ದಿಶೆಯಲ್ಲಿ ಇಂಥ ಸೊಸೈಟಿಗಳು ನಮ್ಮ ಶಿಕ್ಷಕರಿಗೆ ಒಳ್ಳೆಯ ಒಂದು ಕಾರ್ಯೋನ್ಮುಖವಾಗಿ ಕಾರ್ಯನಿರ್ವಹಿಸ್ತವು. ಅದಕ್ಕೆ ತಾವೆಲ್ಲರೂ ಕೂಡ ಈ ಸೊಸೈಟಿ ಒಳಗೆ ಸಾಕಷ್ಟು ಈಗ ಎರಡ್ನೂರ ಎಪ್ಪತ್ತಾರು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಸೊಸೈಟಿ ಇದೆ. ಹೆಚ್ಚೆಚ್ಚು ಇನ್ನೂ ಮೆಂಬರ್ಶಿಪ್ ಪಡೀಲಿ ಮತ್ತೆ ಹೆಚ್ಚು ಡಿವಿಡೆಂಡ್ ಕೂಡ ಒಂಬತ್ತು ಪರ್ಸೆಂಟ್ ಡಿವಿಡೆಂಡ್ ಅಂದ್ರೆ ಚೆನ್ನಾಗಿ, ಯಾಕಪ್ಪ ಅಂದ್ರೆ ಬಂಡವಾಳ ಮೂರು ಕೋಟಿ, ಲಾಭಾಂಶ ಇಪ್ಪತ್ತು ಲಕ್ಷ ಹಿಂಗೆ ಬಂದೈತೆ ಅಂದ್ರೆ ಒಳ್ಳೆ ಒಂದು ಈ ಸೊಸೈಟಿಯ ಕಾರ್ಯನಿರ್ವಹಣೆ ಎದ್ದು ತೋರಿಸ್ತೈತಿ.
ಯಾಕಂದ್ರೆ ನಿಜಕ್ಕೂ ಶ್ಲಾಘನೀಯ ಒಂದು ಸಾಧನೆ. ಯಾಕಂದ್ರೆ ಒಬ್ಬ ಶಿಕ್ಷಕರ ಮಗ, ಪ್ರಾಥಮಿಕ ಶಾಲಾ ಶಿಕ್ಷಕರ ಮಗ ಇವತ್ತು I I T ವರೆಗೂ ಏನಪ್ಪಾ ಸೆಲೆಕ್ಷನ್ ಆಗುವವರೆಗೂ ಬೆಳೆದಿದ್ದಾನಪ್ಪ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಶಿಕ್ಷಕರ ಒಂದು ಏನಪ್ಪಾ ಅಂದ್ರೆ ಕುಟುಂಬಕ್ಕೆ ಏನು ಒಂದು ಆಲದ ಮರ ಅಂತ ಹೇಳ್ತಾ ಇದ್ರಲ್ಲ, ಕೆರೂರಿನ ಈ ಒಂದು ಗ್ರಾಮದಲ್ಲಿ ನಾವು ಮುನ್ನೂರು ಜನ ಸೇರ್ಕೊಂಡು ಮಾಡಿದ್ದೇವೆ ಸೊಸೈಟಿ. ಈ ಲಾಭಾಂಶವನ್ನ ಪಡೆದು ಅಥವಾ ಇದರಲ್ಲಿ ಸದಸ್ಯರಾಗಿರ್ತಕ್ಕಂಥವ್ರು ಒಬ್ಬರು ಮಗ ಇವತ್ತು ನಮ್ಮ ದೇಶದ ತುಂಬೆಲ್ಲ ತನ್ನ ಪ್ರತಿಭೆಯನ್ನ ಆರಾಧಿಸಲಿಕ್ಕೆ ಆಯ್ಕೆಯಾಗಿದ್ದಾನೆ. ಜೊತೆಗೆ ಇನ್ನೊಂದು ನಾವು ಹೇಳ್ಬೋದು, ಎಂ ಬಿ ಬಿ ಎಸ್ ಕೂಡ ಸೆಲೆಕ್ಟ್ ಆಗಿದ್ದಾರೆ ಸರ್. ಅವಾಗ ಅವಾಗ ಹೇಳ್ತಾ ಇರ್ತಾರೆ ಅವರು ಏನಪ್ಪಾ ಅಂದ್ರೆ ನಿಕಟ ಸಂಪರ್ಕ ಇರೋದ್ರಿಂದ ಅವರು ಅಳಿಕೆ, ನಾನು ಇಲ್ಲಿ ನೀರು ಬುರಿ ನಮ್ಮ ಒಂದು ಹಿಂದಿನ ಹೇಳ್ತೀನಿ ನಾನು ಒಂದು ಎರಡು ನಿಮಿಷ. ಬದಾಮಿ ಪ್ರತಿಭೆ ಬಹಳಷ್ಟು ನಿಜಕ್ಕೂ ಅವಿಸ್ಮರಣೀಯ. ಇಲ್ಲಿ ಅಷ್ಟೇ ಮಾಡ್ಲಿಲ್ಲ ಅವ, ಮುಂದುವರೆದು ಅವರ ಸರ್ ಅವ್ರನ್ನ ಅಳಿಕೆಗೆ ಅಳಿಕೆಯಲ್ಲೂ ಕೂಡ ಅಲ್ಲಿ ಎಂತದಿದೆ ಅಂದ್ರೆ ನಾನು ನೋಡಿದ್ದೀನಿ, ಹೋಗಿದ್ದೀನಿ ಅಲ್ಲಿ. ಅಲ್ಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಸ್ಟ್ರಿಕ್ಟ್ ಇದೆ, ಏನು ವ್ಯವಸ್ಥೆಗಳಿಲ್ಲ ಅಲ್ಲಿ, ನೆಲದ ಮೇಲೆ ಮಲಗಬೇಕು. ಏನಪ್ಪಾ ಅಂದ್ರೆ ಒಂದು ಬ್ರಹ್ಮಚಾರಿಗಳು ಏನು ಒಂದು ತಪಸ್ಸನ್ನ ಮಾಡ್ತಿರ್ತಾರ, ಅಂತ ಒಂದು ತಪಸ್ಸನ್ನ ಮಾಡಿ ಕಲಿತಕ್ಕಂಥದ್ದು ಏಕೈಕ ಸಂಸ್ಥೆ ಯಾವ್ದಪ್ಪ ಅಂದ್ರೆ ಅಳಿಕೆ. ಅಂತ ಶಾಲೆಯಲ್ಲಿ ನಮ್ಮ ಬಾಗಲಕೋಟೆ ಹಿರಿಮೆಯನ್ನ ಇವತ್ತು ಅವನು ಏನಪ್ಪಾ ಅಂದ್ರೆ ಬಹಳಷ್ಟು ದೇಶದ ಎತ್ತರಕ್ಕೂ ಕೊಂಡೊಯ್ದಿದ್ದಾನಂದ್ರ ಅವನಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ನಾವು ಸಲ್ಲಿಸಲೇಬೇಕು. ಯಾಕಂದ್ರೆ ಇಲ್ಲಿ ಅವನನ್ನ ಕರೆಸಿ ನೀವು ಅವನಿಗೆ ಏನಪ್ಪಾ ಅಂದ್ರೆ ಒಂದು ಪ್ರತಿಭೆಯನ್ನ ಗುರುತಿಸಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಸಾಧನೆ ಮಾಡಿರ್ತಕ್ಕಂತ ವಿದ್ಯಾರ್ಥಿಗಳಿಗೆ, ನಮ್ಮ ಸಂಘದ ಏನು ಸದಸ್ಯರ ಮಕ್ಕಳಿಗೆ ಏನು ನೀವು ಪುರಸ್ಕಾರವನ್ನು ಮಾಡ್ತಾ ಇದ್ರಲ್ಲ, ಬಹಳಷ್ಟು ಏನಪ್ಪಾ ಅಂದ್ರೆ ಅದು ಅಚ್ಚುಮೆಚ್ಚಿನ ಕೆಲಸ. ಈ ಒಂದು ಕಾರ್ಯ ಏನು ಮಾಡ್ತಾ ಇದ್ರಲ್ಲ, ಈ ಒಂದು ಪ್ರತಿಭಾ ಪುರಸ್ಕಾರ ಕೂಡ ಅಷ್ಟೇ ಮಹತ್ವದ್ದು. ಇವೇನು ಆ ಮಕ್ಕಳನ್ನು ನಾವು ಇವತ್ತೇನಪ್ಪಾ ಅಂದ್ರೆ ಒಳ್ಳೆಯ ಒಂದು ಇದರಲ್ಲಿ ನಾವು ಮುನ್ನಡೆಸ್ಬೇಕು. ಯಾಕಂದ್ರೆ ಅವರಲ್ಲಿ ಪ್ರತಿಭೆ ಸಾಕಷ್ಟು ಇರ್ತದೆ, ಯಾವ ಮಕ್ಕಳು ಕೂಡ ದಡ್ಡ ಇರಂಗಿಲ್ಲ. ನಾವು ಅವರಲ್ಲಿ ಏನಿರ್ತೈತಪ್ಪ ಅಂದ್ರೆ ಪ್ರಯತ್ನ ಕಡಿಮೆ ಇರ್ತೈತಿ, ಯಾರು ಪ್ರಯತ್ನವನ್ನು ಹೆಚ್ಚು ಮಾಡ್ತಾರ ಅವರು ಮುಂದೆ ಬರ್ತಾರೆ. ಅದಕ್ಕೆ ಉದಾಹರಣೆ ಯಾರಪ್ಪ ಅಂದ್ರ ನಮ್ ಗಾರ್ಡನ್ ಸರ್ ಮಗ.